முந்த <laughs> ಹೋಟೆಲ್ ಅಲ್ಲಿ ನಾವು ಎಲ್ಲಾ சைனிக் <laughs> பண்ணி ಸೂಕ್ ಮಾಡ ನಿಮ್ಸಾ ಗಜೆ बागे जए मुदा बागे जए बा बा माला हो पा ना यस सर अपॉइंटमेन्ट मु सर गस्तीरा ए मारे यार सन्देश दिन्छ नि त्यसले मर्के आलाई सलाम मारे साक्दै छ साक्दै छ सर अली छोटा बोली ना बाप यो बाप का टांग में टांग में सीरे के बाप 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 ब

ಮದುವೆಗೆ ನಾವು ಬರಬೇಕಾಗಿತ್ತು ಈ ಹಿಂದೆ ಮದುವೆಗೆ ಬರಲಿಕ್ಕೆ ಆಗೋಲ್ಲ ಇವತ್ತು ಬಂದವರಿಗೆ ಆಶೀರ್ವಾದ ಮಾಡಿ ಅವರ ಆತಿಥ್ಯ ಸ್ವೀಕಾರ ಮಾಡುವಂಥ ದಿವಸ ಇವಾಗ ಹಾಗಾಗಿ ಅವರಿಗೆಲ್ಲ ಶುಭಾರೈತೆ ಅವ್ರಿಗೆ ಹಿಂದೂ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಸುಬ್ಬಮ್ಮ ಅರ್ಪಿತ್ವರ ಬಾಳಲ್ಲಿ ದೇವರು ಬಂಗಾರದಂಥ ಆಶೀರ್ವಾದ ಕೊಡುತ್ತೆ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಇವತ್ತು ಬಂದಿರುತ್ತೆ ನಾವು ಕಂಡು ಆದರೆ ಇವತ್ತು ಮೈಸೂರಲ್ಲಿ ಇನ್ನೊಂದು ಕಾರ್ಯಕ್ರಮ ಇತ್ತು ಬಿರ್ಸಾ ಮುಂಡವರ ನೂರ ಐವತ್ತನೇ ಜಯಂತಿ ಅಂತವಾಗಿ ಏನು ಸನ್ಮಾನ್ಯ ಪ್ರಧಾನಮಂತ್ರಿ ಬೇರೆ ನರೇಂದ್ರ ಮೋದಿ ಅವರು ಆ ಕರೆಯಂತೆ ಇಡೀ ದೇಶಾದ್ಯಂತ ಆಗ್ತಾ ಇರೋ ಕಾರ್ಯಕ್ರಮ ಇವತ್ತು ಮೈಸೂರಲ್ಲಿ ಕೂಡ ನಡೆದಿದೆ ಇದು ಬಿಹಾರ್ ಚುನಾವಣೆ ಇವತ್ತೇನು ಒಂದು ಡಬಲ್ ಸೆಂಚುರಿ ಅಂತ ನಾವು ಹೇಳ್ಬೋದು ಎರಡು ನೂರಕ್ಕೂ ಹೆಚ್ಚು ಸೀಟು ಗೆಲ್ಲೋದ್ರ ಮೂಲಕ ಮಾಧ್ಯಮಗಳ ಒಂದು ಊಹೆಗೂ ಮೀರಿ ಕುಳಿತ ಅಲ್ಲಿ ಜನರು ಆಶೀರ್ವಾದ ಮಾಡಿರುವಂಥದ್ದು ಬರುವ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟು ಆ ತಾಯಿ ಚಾಮುಂಡೇಶ್ವರಿ ಆ ನಾಡಿದ್ದೇವೆ ಆಶೀರ್ವಾದದಿಂದ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಕೂಡ ದೊಡ್ಡ ಬಹುಮತದಲ್ಲಿ ಆಡಳಿತ ಮಾಡುವಂಥ ಶುಭ ಸೂಚನೆ ಬಿಹಾರಿಂದ ಇವತ್ತು ನಮಗೆ ಸಿಕ್ಕಿದೆ ಅದರ ಬಗ್ಗೆ ಅವರು ಪಕ್ಷಕ್ಕೆ ಬಿಟ್ಟಿದ್ದು ಬಿಟ್ಟಿದ್ದ ಸರ್ ಇವತ್ತು ಮಾಡಿ ನನ್ನ ಮಗ ಸುಮಾನ ಮದುವೆ ಪರೀಕ್ಷೆಗೆ ಜನಾರ್ದನ್ ರೆಡ್ಡಿ ಸಾಹೇಬರು ರಾಮಪ್ಪ ಸಾಹೇಬರು ಮನಮವರು ನಾಗೇಂದ್ರಣ್ಣವರು ಕೆಲವರು ಮದುವೆ ದಿವಸ ಭಾಗವಹಿಸಲಿ ಆಗಿರಲಿಲ್ಲ ಬಟ್ ಇವತ್ತು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಹಾಗೆ ನಮ್ಮನೆಗೆ ಒಂದು ಅತಿಥಿ ಸಂಸ್ಕಾರ ನೀವು ಬರಲೇಬೇಕು ನಿಮ್ಮ ಅಂಗೋಸ್ಕರ ಏನೋ ಒಂದು ಟ್ರೀಟ್ ಇಟ್ಕೊಂಡಿದ್ದೀನಿ ನನ್ನ ಮಾತು ಬರುವ ಸ್ವೀಕರಿಸಿ ಹೋಗಿದ್ದಾರೆ ತುಂಬ ಖುಷಿಯಾಗಿದೆ ಅವ್ರು ಬರೋದು ಎಚ್ಚರ ಆದರೆ ನಮ್ಮ ಬಂದಿರೋದು ಒಂದು ಒಂದೇನೋ ನಮಗೂ ಒಂಥರ ಸ್ಟ್ರೆಂತ್ ಇದ್ದಂಗೆ ಆದ್ದರಿಂದ ಮನೆ ಮಂದಿ ಎಲ್ಲ ನಮ್ಮ ಸ್ನೇಹಿತರಾಗ್ಬೋದು ನಮ್ಮ ಬಂಧು ಬಳಗ ಆಗ್ಬೋದು ಎಲ್ಲರೂ ಕೂಡ ಸಂತೋಷಪಟ್ಟಿದ್ದಾರೆ ಹಾಗೇ ನಮ್ಮ ವಾರ್ಡ್ ಜನತೆಯೂ ಕೂಡ ಸಂಭ್ರಮಿಸಿದ್ದಾರೆ ಈ ವಿಚಾರ ಸರ್ ನಿಮ್ಮ ಸಂಬಂಧಕ್ಕೆ ಸರ್ ನಾನು ಕಳೆದ ಬ ಕಳೆದ ಒಂದು ಹದಿನೈದು ವರ್ಷದಿಂದ ನಾನು ಪಾರ್ಟಿಯಲ್ಲಿ ಸಕ್ರಿಯವಾಗಿದ್ದೆ ಸಕ್ರಿಯವಾಗಿ ಇಟ್ಕೊಂಡು ನಾನು ಪಾರ್ಟಿ ಕೆಲಸ ಮಾಡಿಕೊಂಡು ಈ ಕಳೆದ ಬಾರಿ ನಮ್ಮ ಅಣ್ಣನ ಮಗ ಮದುವೆಗೆ ಎಲ್ಲ ಥರ ಲೇಡುಗಳು ಆಮೇಲೆ ಇಂಚ ಸುದೀಪ್ ಸರ್ ವಿಶೇಷವಾಗಿ ಬಂದಿದ್ದರು ಅವ್ರ ಜೊತೆ ಇವರ ಜೊತೆ ಹೂಡಬೇಕಿತ್ತು ಆದರೆ ಅದು ತಪ್ಪಿದ್ರಿಂದ ಇವತ್ತು ಬಂದು ನಮಗೆ ಆ ಆಸೆಯನ್ನು ಪೂರೈಸಿದ್ದಾರೆ ಅದಕ್ಕೆ ಆವತ್ತಿದ್ರೂ ಅಭಿ ಆಗಿತ್ತು